ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನೋಡಿ ಈ ಥರ ಫ್ರೂಟ್ಸನ್ನೆಲ್ಲ ತೊಗೊಂಡಾಗ ನಮಗೆ ಈ ಥರ ಬಾಕ್ಸ್ ಥರ ಸಿಗತ್ತೆ. ಈ ಬಾಕ್ಸನ್ನು ನಾವು ಹಣ್ಣನ್ನು ಉಪಯೋಗಿಸಿ ಆದಮೇಲೆ ಬಿಸಾಕ್ತೀವಿ. ಬಿಸಾಕುವ ಬದಲು ಇದರಿಂದ ಒಂದು ಉಪಯುಕ್ತವಾಗಿರುವಂಥದ್ದನ್ನು ಮಾಡೋಣ. ಅದನ್ನ ಏನು ಮಾಡ್ತೀನಿ ಅಂತ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಇದಕ್ಕೆ ಇರುವ ಈಗ ನಾನು ಇದನ್ನು ಅದಕ್ಕೆ ಕೊಟ್ಟಿರುವಂಥ ಮುಚ್ಚಳವ ಏನಿದೆ ಅದನ್ನು ಆ ಭಾಗವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನೋಡಿ ಈ ರೀತಿ ಇವಾಗ ನಮ್ಗೆ ಸಿಗತ್ತೆ. ಅದಕ್ಕೆ ನಾನು ಇಲ್ಲಿ ಮಣ್ಣು ಮತ್ತು ಗೊಬ್ಬರವನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಗೊಬ್ಬರವನ್ನು ನಾನಿಲ್ಲಿ ಮನೆಯಲ್ಲಿ ಹೂವು, ತರಕಾರಿ ಸಿಪ್ಪೆಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕಿ ಅದು ಸ್ವಲ್ಪ ಮಣ್ಣನ್ನು ಮಿಕ್ಸ್ ಮಾಡಿ ಅದು ಗೊಬ್ಬರ ಆಗಿರುತ್ತೆ. ಆ ಥರ ಗೊಬ್ಬರವನ್ನೇ ನಾನು ಮನೆಯಲ್ಲಿ ತಯಾರಿಸಿದಂಥ ಗೊಬ್ಬರವನ್ನೇ ಕೂಡ ಇದಕ್ಕೆ ಬಳಸ್ಕೊತಾ ಇದ್ದೀನಿ. ಸೊ ಈ ಮಣ್ಣು ಗೊಬ್ಬರವನ್ನು ಮಿಕ್ಸ್ ಮಾಡಿದ್ದಕ್ಕೆ ನೋಡಿ ಮುಕ್ಕಾಲು ಭಾಗದಷ್ಟು ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೋಡಿ ಧನಿಯಾ ಬೀಜ, ಕೊತ್ತಂಬರಿ ಸೊಪ್ಪನ್ನು ನಾವು ಇಲ್ಲಿ ಈಸಿಯಾಗಿ ಮನೆಯಲ್ಲಿನೇ ಬೆಳ್ಕೊಳ್ಬೋದು. ಧನಿಯಾ ಬೀಜವನ್ನು ಈ ರೀತಿ ಸ್ವಲ್ಪನೇ ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಕೈಯಲ್ಲಿ ಉಜ್ಜಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ ಬೇಗನೆ. ನಾನು ಹಾಗೆ ಹಾಕಿದ್ದೀನಿ ಇವತ್ತು. ನೋಡಿ ಈ ರೀತಿ ಹಾಕ್ಕೊಂಡು ಮತ್ತೆ ಮೇಲಿಂದ ಸ್ವಲ್ಪ ಅದು ಸ್ವಲ್ಪ ಮುಚ್ಚೋ ರೀತಿ ಮಣ್ಣನ್ನು ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡ್ರೆ ನಮಗೆ ಬೀಜಗಳು ಒಂದೇ ಸೈಡಲ್ಲಿ ಬಂದುಬಿಡುತ್ತೆ ನೀರು ಹಾಕಿದ ತಕ್ಷಣ. ಇಲ್ಲಾಂದರೆ ಈ ರೀತಿ ಹಾಕಿದ್ರೆ ನೀಟಾಗಿ ನಾವು ಎಲ್ಲಿ ಹಾಕಿದ್ದೀವಿ ಆ ಬೀಜಗಳು ಅಲ್ಲೇ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿ ಒಂದು ಟೆನ್ ಡೇಸ್ ಅಥವಾ ಏಯ್ಟಿಂದ ಟೆನ್ ಡೇಸ್, ಎಂಟರಿಂದ ಹತ್ತು ದಿನಗಳ ನಂತರ ನಿಮಗೆ ಇದರಲ್ಲಿ ಸಣ್ಣ ಸಣ್ಣದಾಗಿ ಗಿಡಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಕ್ಯಾಪ್ ಕಟ್ ಮಾಡಿದ್ನಲ್ಲ ಸೈಡಲ್ಲಿದ್ದಿದ್ದು, ಅದನ್ನು ಕೂಡ ವೇಸ್ಟ್ ಮಾಡಿಲ್ಲ. ಇದ್ರ ಅಡಿಗಡೆ ಇಟ್ಬಿಟ್ಟು ಮೇಲಿಂದ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇದ್ದೀನಿ. ತುಂಬ ನೀರನ್ನು ಒಂದೇ ಸತಿ ಹಾಕಬಾರ್ದು. ಈ ಥರ ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಡೈಲಿ ಸ್ವಲ್ಪ ಇದೇ ರೀತಿ ಕೈಯಲ್ಲಿ ನೀರು ಹಾಕ್ಕೊಂಡು ಚಿಮಿಸ್ತಾ ಇರಬೇಕು. ಇದೇ ರೀತಿ ಮಾಡ್ತಾ ಒಂದು ಎಂಟು ದಿನ ಆದ ನಂತರ ನಿಮಗೆ ಚಿಕ್ಕ ಚಿಕ್ಕದಾಗಿ ಗಿಡಗಳು ಏಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ಒಂದು ಸೈಡಲ್ಲಿ ಸ್ವಲ್ಪ, ಮಧ್ಯೆ ಸ್ವಲ್ಪ ಏಳ್ತಾ ಇದೆ. ಇದೇ ರೀತಿ ಅದು ಗ್ರೋತ್ ಆಗ್ತಾ ಹೋಗುತ್ತೆ. ಹಾಕಿದಂಥ ಎಲ್ಲ ಬೀಜಗಳು ಕೂಡ ನಿಮಗೆ ಗ್ರೋತ್ ಆಗುತ್ತೆ. ನೋಡಿ, ಒಂದು ಹತ್ತು ದಿನ ಆದಮೇಲೆ ಇಷ್ಟ ಆಗಿದೆ. ಹತ್ತು ನಂತರ ನೋಡಿ ಒಂದೊಂದು ಸ್ವಲ್ಪ ದಿನ ಬಿಟ್ಟು ತೋರಿಸ್ತೆ. ನೋಡಿ, ಇದು ಇವಾಗ ಒಂದು ಹದಿನೈದು ದಿನ ಆದಮೇಲೆ ಈ ರೀತಿ ಆಗಿದೆ. ಇದೇ ರೀತಿ ಚೆನ್ನಾಗಿ ಬೆಳೆದಿದ್ದು ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಾಗುತ್ತೆ. ಮನೆಯಲ್ಲೇ ಈಸಿಯಾಗಿ ನಾವು ಬಿಸಾಕುವಂಥ ಒಂದು ಬಾಕ್ಸ್ನಲ್ಲಿನೇ ಈ ರೀತಿಯ ಸೊಪ್ಪುಗಳನ್ನು ನೀವು ಬೆಳ್ಕೊಬೋದು. ಬಾಲ್ಕನಿ ಆ ಥರ ಎಲ್ಲ ಇತ್ತು ಅಂತಂದರೆ ಈ ರೀತಿ ಹಾಕಿದ್ದ ಬೀಜಗಳನ್ನು ನೀವು ಈ ಥರ ಬಾಲ್ಕನಿಯಲ್ಲಿ ಇಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮನೆಯಲ್ಲಿಯೇ ನಾವು ಈ ರೀತಿ ಕೊತ್ತಂಬರಿ ಸೊಪ್ಪುಗಳನ್ನು ಬೆಳ್ಕೊಬೋದು ಅಂತ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.